ಆತ್ಮೀಯ ಮಿತ್ರರೇ ನಮಸ್ಕಾರ. ಆ, ಗೋವಾ ಪ್ರವಾಸಕ್ಕೆ ನಾವು ಯುವಾ ಬ್ರಿಗೇಡ್ ನ ಕಡೆಯಿಂದ ಬಹಳ ಜನ ಬಂದ್ವಿ ಅಂತ ನಿಮ್ಗೆ ಹೇಳ್ತಿದ್ನಲ್ಲ. ಆ ಗೋವಾ ಬಹಳ ವಿಶಿಷ್ಟವಾಗಿರುವಂತ ಜಾಗ. ಅನೇಕರು ನನ್ಗೆ ಕೇಳ್ತಿದ್ರು ಯುವಾ ಬ್ರಿಗೇಡ್ನವರು ಗೋವಾಕ್ ಹೋಗೋಣ ಅಂತ. ಬಹಳ ಜನರಿಗೆ ಗೋವಾ ಅಂತಂದ್ರೆ ಬೀಚು ಮತ್ತು ಕುಡಿಯೋಕ್ ಒಂದ್ ಸ್ವಲ್ಪ ಹೆಂಡ ಅನ್ನುವಂತ ಭಾವನೆ ಅಷ್ಟೇ ಇದೆ. ಹೆಂಡ ಕಡಿಮೆ ರೇಟಿಗೆ ಸಿಗುತ್ತೆ ಅನ್ನೋ ಕಾರಣಕ್ಕೆ ಗೋವಾ ಅಂದ್ರೆ ಮೋಜು ಮಸ್ತಿಯ ಜಾಗ ಅಂತ ತಿಳ್ಕೊಂಡಿದ್ದಾರೆ. ಆದ್ರೆ ಬಹಳ ಜನರಿಗೆ ಗೊತ್ತಿಲ್ಲ, ಗೋವಾ ಅಂದ್ರೆ ಒಂದ್ ರೀತಿ, ನಾನು ಈ ಪದವನ್ನು ಬಳಸೋದಾದ್ರೆ ಅತ್ಯಾಶ್ಚರ್ಯ ಪಡಬೇಡಿ, ಹಿಂದೂ ಪುನರುತ್ಥಾನದ ಸಂಘರ್ಷ ಇದೆಯಲ್ಲ, ಆ ಸಂಘರ್ಷದ ಅತ್ಯಂತ ಪವಿತ್ರವಾಗಿರುವಂತ ಭೂಮಿ ಇದು ಅಂತ. ನಾನು ಸುಮ್ನೆ ನಿಮ್ಗೊಂದು ಎಕ್ಸ್ಪ್ಲೈನ್ ಮಾಡೋದಾದ್ರೆ, ಸಾವಿರದ ಐದ್ನೂರ ನಲವತ್ತರಲ್ಲಿ ಎಡಿಕ್ಟ್ ಅಂತ ತಗೊಂಡು, ಅಂದ್ರೆ ಪೋಪನ ಹತ್ರ ಆದೇಶವನ್ನು ತೆಗೆದುಕೊಂಡು ಇಲ್ಲಿರುವಂತ ಹಿಂದೂಗಳನ್ನ, ನಾನ್ ಕ್ರಿಶ್ಚಿಯನ್ಗಳನ್ನ ಶೋಷಣೆ ಮಾಡಬಹುದು ಅನ್ನುವಂತ ಆದೇಶವನ್ನ ತೆಗೆದುಕೊಂಡ ನಂತರ ಇಲ್ಲಿರುವಂತ ಪೋರ್ಚುಗೀಸರು ಯಾವ ಪರಿ ಗೋವಾವನ್ನ ಬರ್ಬರ ದಾಳಿಗೆ ಒಳಪಡಿಸಿದ್ರು ಅಂತಂದ್ರೆ, ಇಲ್ಲಿರುವಂತ ಹಿಂದೂಗಳು ತಮ್ಮ ಮೂಲ ನೆಲೆಯನ್ನು ಕಳ್ಕೊಳ್ಳುವಂತ ಪ್ರಮೇಯ ಬಂತಲ್ಲ, ಆಗ ಅವ್ರು ಫೈಟ್ ಮಾಡಿ ಉಳಿಸ್ಕೊಂಡಿರುವಂತ ಅನೇಕ ಟೆಂಪಲ್ಗಳು. ನೀವು ಪೋಂಡಾ ಭಾಗಕ್ಕೆ ಬಂದ್ರೆ, ಮಡಗಾಂವ್ನಿಂದ ಒಂದು ಇಪ್ಪತ್ತು ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿರುವ ಪೋಂಡಾ ಭಾಗಕ್ಕೆ ಬಂದ್ರೆ ಹೆಚ್ಚು ಕಡಿಮೆ ಮುನ್ನೂರು ದೇವಸ್ಥಾನಗಳಿರುವಂತ ಅಪರೂಪದ ಜಾಗ ಈ ಗೋವಾ. ಗೋವಾನ ಮೂಲತಃ ಗೋಮಾಂತಕ ಅಂತ ಕರೀತಾರೆ, ಗೋವೆ ಅಂತ ಕರೀತಾರೆ. ಗೋಮಾಂತಕ ಅಂತಂದ್ರೆ ಫಲವತ್ತಾಗಿರುವ ಭೂಮಿ ಅಂತ. ನೀವು ಗೋವಾದ ಇತಿಹಾಸವನ್ನು ತಿಳ್ಕೊಳ್ಬೇಕು ಅನ್ನೋದಾದ್ರೆ ಇದನ್ನ ಶಾತವಾಹನರು ಆಳಿದ್ದಾರೆ, ಬಾದಾಮಿಯ ಚಾಲುಕ್ಯರು ಆಳಿದ್ದಾರೆ, ಇದನ್ನ ವಿಜಯನಗರ ಸಾಮ್ರಾಜ್ಯದವರು ಆಳಿದ್ದಾರೆ. ಅಫ್ಕೋರ್ಸ್ ಕದಂಬರು ಗೋವೆಯನ್ನ ಆಳಿದ್ದಾರೆ. ಆನಂತರ ಮೊಘಲರು ಆದಿಲ್ ಶಾಹಿಗಳ ಕಾಲದಲ್ಲಿ ಗೋವಾವನ್ನ ಆಳಿದ್ದಾರೆ. ಅದಾದ್ಮೇಲೆ ಫೈನಲಿ ಪೋರ್ಚುಗೀಸರು ಗೋವೆಯನ್ನ ಆಳಿರೋದು. ಅನೇಕ ಇದರ ಇತಿಹಾಸದ ಆ ಮಜಲುಗಳನ್ನ ಗಮನಿಸೋದು ಬಹಳ ಸುಂದರ ಅನ್ಸುತ್ತೆ. ಹೀಗಾಗಿ ಇಲ್ಲಿನ ಏನ್ ಟೆಂಪಲ್ಗಳಿದೆಯಲ್ಲ, ಆ ಟೆಂಪಲ್ಗಳು ಫೈಟ್ ಮಾಡಿ ಉಳಿಸ್ಕೊಂಡಿರುವಂತ ಟೆಂಪಲ್. ಫಾರ್ ಎಕ್ಸಾಂಪಲ್, ಈ ಟೆಂಪಲ್ ಬಗ್ಗೆ ನಾನು ನಿಮ್ಗೆ ಹೇಳ್ಬೇಕು ಅಂದ್ರೆ, ಈ ಟೆಂಪಲ್ ನ ಮೂಲ ಸ್ಥಾನ ಇದಲ್ಲ. ನಾನು ನಿಮ್ಮನ್ನ ಮಹಾಲಸ ಟೆಂಪಲ್ ನಲ್ಲಿ ಕರ್ಕೊಂಡ್ ಬಂದಿದ್ದೀನಲ್ಲ, ಇಲ್ಲಿರುವಂತ ಈ ಈ ಗೋ- ಗೋವೆಯಲ್ಲಿ ಪೋರ್ಚುಗೀಸರ ಆಳ್ವಿಕೆ ಎಲ್ಲಿತ್ತೋ ಅಲ್ಲಿರುವ ದೇವಸ್ಥಾನಗಳನ್ನು ಧ್ವಂಸ ಮಾಡಿದ ನಂತರ ಆ ದೇವಸ್ಥಾನಗಳಲ್ಲಿರುವಂತ ವಿಗ್ರಹವನ್ನು ತೆಗೆದುಕೊಂಡು ಜನ ಓಡೋಗ್ಬಿಟ್ಟಿದ್ದಾರೆ. ಓಡೋಗಿ ಆ ವಿಗ್ರಹವನ್ನು ಅನೇಕ ವರ್ಷಗಳ, ಅನೇಕ ದಶಕಗಳ, ಶತಕಗಳ ಕಾಲ ಕಾಪಾಡಿಕೊಂಡು ಫೈನಲಿ ಅದನ್ನು ಮತ್ತೊಂದು ದೇವಸ್ಥಾನ ಕಟ್ಟಿ ಪೋರ್ಚುಗೀಸರ ವಲಯದಿಂದ ಆಚೆ ಇರುವಂತ ಜಾಗಗಳಲ್ಲಿ ದೇವಸ್ಥಾನವನ್ನು ಕಟ್ಟಿ ಉಳಿಸ್ಕೊಂಡಿರೋದಿದೆಯಲ್ಲ, ಆ ತರದ ದೇವಸ್ಥಾನಗಳು ಇಲ್ಲಿ ನೋಡ್ಲಿಕ್ಕೆ ಸಿಗತ್ತೆ. ನಾನು ಸುಮ್ನೆ ನಿಮ್ಗೆ ಹೇಳೋದಾದ್ರೆ ನಿಮ್ಗೆ ದೂರದಲ್ಲೇ ಕಾಣುತ್ತೆ ನೋಡಿ, ಈ ದೇವಸ್ಥಾನಗಳ ಆರ್ಕಿಟೆಕ್ಚರ್ ಮಿಕ್ಸ್ಡ್ ಆರ್ಕಿಟೆಕ್ಚರ್. ಇಲ್ಲಿ ಇಟಾಲಿಯನ್ ಆರ್ಕಿಟೆಕ್ಚರ್ ನಿಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ, ಅಂದ್ರೆ ಚರ್ಚಿನ ಆರ್ಕಿಟೆಕ್ಚರ್ ಇರುತ್ತೆ, ಟು ಸಮ್ ಎಕ್ಸ್ಟೆಂಟ್ ಇಸ್ಲಾಮಿನ ಆರ್ಕಿಟೆಕ್ಚರ್ ನೋಡ್ಲಿಕ್ಕೆ ಸಿಗುತ್ತೆ. ಮತ್ತು ಆ, ಮಹಾರಾಷ್ಟ್ರದ ಪ್ರಭಾವ ಬಹಳ ಜೋರಾಗಿರೋದ್ರಿಂದ ಎತ್ತರೆತ್ತರದ ದೀಪಮಾಲಗಳು ನೋಡ್ಲಿಕ್ಕೆ ಸಿಗುತ್ತೆ. ಅಲ್ಲಿ ದೂರದಲ್ಲಿ ಗರ್ಭಗುಡಿಯ ಮೇಲಿರುವಂತ ಗೋಪುರ ಕಾಣುತ್ತಲ್ಲ, ನಮ್ದೆಲ್ಲ ಗೋಪುರದ ಶೈಲಿ ಬೇರೆ ಇದ್ರೆ ಇಲ್ಲಿ ಡೂಮ್ ಸ್ಟ್ರಕ್ಚರ್ ನಿಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ. ಅಂಡ್ then ಈ ದೀಪಮಾಲ ಸುಮ್ಮನೆ ಒಂದ್ಸಲ ನೀವು ಯಾವಾಗ್ಲಾದ್ರೂ ಅವ್ರ ಒಂದು ರೌಂಡ್ ಹಾಕೊಂಡ್ ಬಂದಾಗ ನೋಡಿ, ಆ ತರದ ಅಪರೂಪದ ದೇವಸ್ಥಾನಗಳು ಒಂದ್ ಮುನ್ನೂರು ದೇವಸ್ಥಾನ ಸ್ಥಾನಗಳಿಲ್ಲಿವೆ. ಆ, ನಾನು ಇದುವರೆಗೂ ಇಷ್ಟು ಸಲ ಗೋವಾಗ್ ಬಂದ್ರು ಒಂದು ಇಪ್ಪತ್ತು ಇಪ್ಪತ್ತೈದು ದೇವಸ್ಥಾನ ನೋಡಿರ್ಬೋದು. ಬಟ್ ಒಂದು ಅದ್ಭುತವಾಗಿರುವ ದೇವಸ್ಥಾನದ ಪರಂಪರೆಯನ್ನು ಹೊಂದಿರುವಂತ ಜಾಗ ಇದು. ನಾನು ಉದ್ದಕ್ಕೂ ನಿಮ್ಗೆ ಇವತ್ತು ಎಲ್ಲೆಲ್ಲಿ ಪ್ರವಾಸಕ್ಕೆ ಹೋಗ್ತೀವೋ ಅಲ್ಲೆಲ್ಲ ಅದರ ಇತಿಹಾಸವನ್ನು ಹೇಳ್ತಾ ಅದೇನು ಅಂತ ಹೇಳುವಂತ ಪ್ರಯತ್ನ ಮಾಡ್ತೀನಿ. ಅಲ್ಟಿಮೇಟ್ಲಿ ಈ ಟೆಂಪಲ್ ನ ಇತಿಹಾಸ ನಾನು ನಿಮ್ಗೆ ಹೇಳ್ತಿಲ್ಲ, ಟೆಂಪಲ್ ನ ಮುಂದಿಟ್ಕೊಂಡು ಗೋವಾವನ್ನ ತಿಳಿಸುವಂತ ಪ್ರಯತ್ನ ಮಾಡ್ತಿದ್ದೀನಿ. ಸೊ ನೆಕ್ಸ್ಟ್ ಟೈಮ್ ಗೋವಾಗ್ ಬರ್ಬೇಕಾದಾಗ ಮೋಜು ಮಸ್ತಿ ಅಫ್ಕೋರ್ಸ್ ಇರ್ಲಿ, ಅದೊಂದು ಪಾರ್ಟ್ ಅಷ್ಟೇ. ಅದು ಅದು ಅದಕ್ಕಿಂತಲೂ ಭವ್ಯವಾಗಿರುವಂತದ್ದು ಏನು ಅಂತಂದ್ರೆ, ಇಂಥ ಭವ್ಯವಾಗಿರುವ ದೇವಾಲಯಗಳನ್ನ ಕ್ರಿಶ್ಚಿಯನ್ರ ಆಕ್ರಮಣದ ಕಾಲಕ್ಕೂ ಉಳಿಸ್ಕೊಂಡ್ರಲ್ಲ ಆ ಹಿಂದುವಿನ ಇತಿಹಾಸ ಇದು ಗೋವಾದ ಇತಿಹಾಸ. ಒಂದ್ ರೌಂಡ್ ನೀವು ನೋಡ್ಕೊಂಬಂದ್ರೆ ಗೊತ್ತಾಗುತ್ತೆ. Then ದೀಪಮಾಲಾ ಕೂಡ ಒಂದ್ಸಲ ನೋಡಿ, ಇಲ್ಲಿಂದ ಕಾಣುತ್ತೆ. ಇದು ದೀಪಮಾಲ ಹೇಗೆ ಭವ್ಯವಾಗಿದೆ ನೋಡಿ. ಇದು ಮರಾಠರ ಪ್ರಭಾವಕ್ಕೆ ಒಳಗಾಗಿ ನಿರ್ಮಾಣಗೊಂಡಿರುವಂತ ದೀಪಮಾಲ. ಹಿಂದೆ ಇರುವ ಸ್ಟ್ರಕ್ಚರ್, ಈ ದೀಪಸ್ತಂಭ ನಮ್ಗೆ ನೀಟಾಗಿ ಕಾಣುತ್ತೆ ಎದುರುಗಡೆ ಇರುವಂತದ್ದು. ಆದ್ರೆ ಅದ್ ಹಿಂದೆ ಇರುವಂತ ಭವ್ಯವಾಗಿರುವ ಸ್ಟ್ರಕ್ಚರ್ ಇದೆಯಲ್ಲ, ಅದು ಮರಾಠರ ಕಾಲದ ಸ್ಟ್ರಕ್ಚರ್. ಹಾಗೆ ಒಂದ್ ರೌಂಡ್ ನೀವು ಹೋಗ್ ಬಂದ್ರೆ ಗೊತ್ತಾಗುತ್ತೆ ಗೋವಾದ ಈ ದೇವಸ್ಥಾನಗಳು ಹೇಗಿವೆ ಅಂತ. ಒಳಗಡೆ ಅನೇಕ ಕ್ರಿಶ್ಚಿಯನ್ ಆರ್ಕಿಟೆಕ್ಚರ್ಗಳು ಬಹುಶಃ ಮಹಾಲಸದಲ್ಲೂ ಒಳಗಡೆ ಇದೆ, ಎಲ್ಲ ಕಡೆ ಕೂಡ ಅದೇ ತರ ಇದೆ. ಒಂದ್ ಸುಂದರವಾಗಿರುವಂತ ವಾತಾವರಣ ಇಲ್ಲಿದೆ. ಆ, ಹಾಗೆ ಒಂದ್ ಸುತ್ತ ಹಾಕ್ ಬನ್ನಿ. ಮುಂದಿನ ಟೆಂಪಲ್ಗೆ ಅಥವಾ ನೆಕ್ಸ್ಟ್ ಚರ್ಚಿಗೆ ಹೋದಾಗ ನಿಮ್ಗೆ ಅದನ್ನ ಎಕ್ಸ್ಪ್ಲೈನ್ ಮಾಡುವಂತ ಪ್ರಯತ್ನ ಮಾಡ್ತೀನಿ.